ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದಾಯ್ತು, ಇಲ್ಲೇ ಅಂತೆ. ಅದೇ ಅಲ್ಲಿಗೆ ರಿವರ್ಸ್ ಹಾಕ್ಬೇಕು ಗಾಡಿನ. Hi friends, welcome back to Venky Mini Truck Vlogs. ಇವತ್ತಿನ ಲಾಗ್ ಏನಪ್ಪ ಅಂದ್ರೆ, ನಾನು ನಮ್ಮ ಬ್ರದರ್ ಗಾಡಿ ತಗೊಂಡು
ಆಡೂರಿಗೆ ಹೋಗ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಬ್ರದರು ಎರಡು ದಿನದ ಹಿಂದೆ ಬೆಂಗಳೂರಿಗೆ ಹೋಗಿದ್ದರು. ಬೆಂಗಳೂರಿಂದ ರಿಟರ್ನ್ ಲೋಡು ಆಡೂರಿಗೆ ಕೊಕೊಪೆಟ್ ಅಂತೇಳಿ ಮೆ ಒಂದು ಮೆಟೀರಿಯಲ್ ಇರುತ್ತೆ, ಅದನ್ನು ಲೋಡ್ ಮಾಡ್ಕೊಂಡು ಬಂದಿದ್ರು ಅವರು. ನಂದೇನೋ ಸ್ವಲ್ಪ ಕೆಲಸ ಐತಿ, ಅದಕ್ಕೆ ಹೋಗಿ ಗಾಡಿ ಖಾಲಿ ಮಾಡ್ಕೊಂಬ ಅಂತ ಹೇಳಿದ್ರು. ಅದಕ್ಕೆ ನಾನು ಹೊಂಟಿದ್ದೆ.
ಇದೇ ನಮ್ಮ ಬ್ರದರ್ ಗಾಡಿ, ರಥಾವರ ಅಂತ ಕರೀತಾರೆ ನಮ್ಮ ಬ್ರದರ್ ಇದನ್ನು. ನೋಡ್ಬೋದು, ಈ ಥರ ಲೋಡ್ ಆಗೈತೆ ಗಾಡಿ. ಭಾಳ ಹೈಟ್ ಏನಿಲ್ಲ, ಬಟ್ ವೇಟ್ ಇದೆ. ಮಲಗಿದ್ದೆ ನಾನು ಮನೆಯಲ್ಲಿ, ಬ್ರದರ್ ಫೋನ್ ಮಾಡಿದ್ರು. ಅವಾಗ ಎದ್ದು ಬಂದೆ, ಊಟ ಗೀಟ ಮಾಡಿ ಸಿಸ್ಟಮೆಟಿಕ್ ನಿದ್ದೆ ಮಾಡ್ತಾಯಿದ್ದೆ. ನಮಗೂ ಬಾಡಿಗೆ ಎದ್ದಿದ್ದಿಲ್ಲ, ಒಂದು ವಾರ ಆಯ್ತು ನಮ್ಮ ಗಾಡಿಗೂ. ಅದಕ್ಕೋಸ್ಕರ ಮನೆಯಲ್ಲಿ ರೆಸ್ಟ್ ಮಾಡ್ತಾಯಿದ್ದೆ. ನಮ್ಮದು ಡ್ರೈವರ್ದು ಲೈಫ್ ಹೆಂಗಪ್ಪ ಅಂತಂದರೆ, ಗಾಡಿಗೆ ಹೋದರೆ ಕಣ್ಣಿಗೆ ಕಣ್ಣು ಹಚ್ದಂಗೆ ಗಾಡಿ ಓಡಿಸ್ತೇವೆ, ಮನೆಯಲ್ಲಿದ್ದರೆ ಕಣ್ಣು ತೆಗೆದಂಗೆ ನಿದ್ದೆ ಮಾಡ್ತೇವೆ, ಒಂಥರ ಕುಂಭಕರ್ಣ ಥರ. ಅಲ್ಲಿಂದ ಸೀದಾ ಬಂದು ಬ್ಯಾಡಗಿ ಬಂದುಬಿಟ್ಟೆ ನಾನೀಗ. ಈಗ ಇಲ್ಲೇ ಲೇಬರ್ಸ್ ಬರ್ತಾರಂತೆ, ಲೇಬರ್ಸ್ನ ಹತ್ತಿಸ್ಕೊಂಡು ಹೋಗ್ಬೇಕು. ಲೇಬರ್ಸು ಊಟ ಗೀಟ ಮಾಡಿಲ್ಲ, ಅದಕ್ಕೋಸ್ಕರ ಹೊಟ್ಟೆ ಹಸ್ತೈತಿ, ಒಂದು ಎರಡು ನಿಮಿಷ ಇರಪ್ಪ, ರೈಸ್ ಗೀಸ್ ತಿಂದು ಬರ್ತೇವೆ ಅಂತ ಹೇಳಿದ್ರೆ ಅವ್ರು ರೈಸ್ ತಿಂದು ಬರೋಕೆ ಹೋಗ್ಯಾರ. ನಾ ಇಲ್ಲೇ ವೇಟ್ ಮಾಡಕತ್ತಿದ್ದೆ ಅವ್ರಿಗಾಗಿ. ಅವ್ರು ಬರತ್ಲೇ ಹತ್ತಿಸ್ಕೊಂಡು ಸೀದಾ ಬಿಟ್ಟು ನಾನು. ಈಗ ಎಲ್ಲಿ ಬಂದಾನೆ ಅಂದ್ರೆ ಹಾನಗಲ್ ರೋಡ್ ಇದು, ಸಂಗೂರು ಆಡೂರು.
ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದಾಯ್ತು, ಇಲ್ಲೇ ಅಂತೆ. ಅದೇ ಅಲ್ಲಿಗೆ ರಿವರ್ಸ್ ಹಾಕ್ಬೇಕು ಗಾಡಿನ. ಗಾಡಿ ರಿವರ್ಸ್ ಹಾಕ್ತೀನಿ ಈಗ ಇಲ್ಲೇ.
ಅನ್ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡಿದರೆ ಏನು ಭಾಳ ಬ್ಯಾಗ್ ಇಲ್ಲ ಅವು, ಪಟ ಪಟ ಮಾಡಕತ್ತಾರ. ಅನ್ಲೋಡ್ ಮಾಡ್ಕೊಂಡು ಇಲ್ಲಿಂದ ಸೀದಾ ಹೋಗಿಬಿಡೋದು.
ಅನ್ಲೋಡ್ ಎಲ್ಲ ಆತು, ಬಿಟ್ಟು ಇಲ್ಲಿಂದ ಇಂದ ಸೀದಾ ಹಾವೇರಿ, ಹಾವೇರಿಂದ ಬ್ಯಾಡಗಿ. ಅಲ್ಲಿಂದ ಸೀದಾ ಬ್ಯಾಡಗಿಗೆ ಬಂದೆ. ನಮ್ಮಣ್ಣ ಫೋನ್ ಮಾಡಿ ಮಾರ್ಕೆಟ್ ಹತ್ರ ಅದಾನಿ, ಗಾಡಿ ತಗೊಂಡು ಸೀದಾ ಇಲ್ಲಿಗೆ ಬಾ ಅಂದ್ರೆ ಹೋಗಿ ನಮ್ಮ ಅಣ್ಣರಿಗೆ ಗಾಡಿ ಕೊಟ್ಟು ಅಲ್ಲಿಂದ ನಾನು ನಮ್ಮ ರಾಣಿ ತಗೊಂಡು ಊರ ಕಡೆಗೆ ಹೊಂಟ್ಬಿಟ್ಟೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. Thank you.